Shivamogga ನಗರದ ಉಷಾ ನರ್ಸಿಂಗ್ ಹೋಂ ಬಳಿ ನೂತನವಾಗಿ ಶುಭಾರಂಭ ಮಾಡುತ್ತಿರುವ doctor Prabhakar Kore cooperative credit bank ಇದರ ಉದ್ಘಾಟನೆ ಸಮಾರಂಭದಲ್ಲಿ ಸಂಸದ B.Y. Raghavendra ಪಾಲ್ಗೊಂಡು ಸಾರ್ವಜನಿಕ ಸೇವೆಗೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ರಾಜ್ಯಸಭಾ ಸದಸ್ಯರು ಮತ್ತು ಕೆಎಲ್ಇ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು, ಶಿವಮೊಗ್ಗ ಶಾಖಾ ವ್ಯವಸ್ಥಾಪಕರಾದ ಸಿದ್ದಪ್ಪ ಅವರು, ಶಿವಮೊಗ್ಗ ಬ್ಯಾಂಕ್ ಅಧ್ಯಕ್ಷರಾದ ಪ್ರಶಾಂತ್ ಅವರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಹೌದು ಸರ್, ಈ ಥರದ್ದು ನಾಲ್ಕು ಮಾಡಿಸ್ತೀನಿ ಸರ್. ಭದ್ರಾವತಿ ಸರ್ ಆರು ಮಾಡಿಸ್ತೀನಿ ಸರ್.
ಸರ್, ಅತ್ಯದ್ಭುತ ವರ್ಕ್ ಮಾಡಿದ್ದಾರೆ sir. Happy to have this young M P sir. ಮೊನ್ನೆ ಕಾರ್ಯಕ್ರಮ ಮಾಡಿದ್ರು, ಅದು ಅತ್ಯದ್ಭುತ.
ಬನ್ನಿ ಸರ್. ಮಾಡಿ ಮಾಡಿ ಮಾತಾಡ್ಕೊಂಡು ಬನ್ನಿ. ಏನು ಏನಿಲ್ಲ.
ಶಿವಮೊಗ್ಗ ಶಾಖೆ ಜ್ಯೋತಿ ಬೆಳಗ್ದಂಗೆ ಬೆಳಗ್ಲಿ ಸಾಹೇಬ್ರೆ.
ಕೆಳಗೆ ಫಸ್ಟ್ ಕಂಡೋಲೆನ್ಸ್ ಮಾಡಿ.
ಕಾರ್ಯಾಧ್ಯಕ್ಷರು ಕೆಎಲ್ಇ ಸಂಸ್ಥೆ. ಸನ್ಮಾನ್ಯ ಶ್ರೀ ಪ್ರಭಾಕರ್ ಕೋರೆ, ರಾಜ್ಯಸಭಾ ಸದಸ್ಯರು ಹಾಗೂ ಸಹಕಾರಿಯ ಮೂವತ್ತೆರಡನೇ ಕೋರಮಂಗಲ ಶಾಖೆ ಬೆಂಗಳೂರು ಅತ್ಯಂತ
ಅವ್ರ ಆಶೀರ್ವಾದ, ಅವ್ರ ತಂದೆಯವರ ಆಶೀರ್ವಾದ ನಮ್ಮ ಮ್ಯಾಗೆ ಹೇಳಿದ್ರೆ ಅವರಿಂದ ನಾವು ರಾಜಕೀಯದೊಳಗೆ ಎರಡು ಸಲ ರಾಜ್ಯಸಭಾ ಮೆಂಬರ್ ಆದೆ. ಅದಕ್ಕೆ ಈ ಸಂಸ್ಥೆ ಸರ್ಕಾರದಲ್ಲಿರೋ ಸಂಸ್ಥೆ ಈ ಭಾಗದ ಸೇವಾ ನಾವು ಬಂದಿದ್ದೀವಿ. ಸೇವಾ ಸಾಲದ ಜೊತೆಗೆ ಯಾಕಂದ್ರೆ ಡಿಪಾಸಿಟ್ ಇದ್ರೂ ಸಾಲ ಕೊಡೋದು, ಅದು ದಯವಿಟ್ಟು ವಿಶ್ವಾಸ ಇಟ್ಟು ಡಿಪಾಸಿಟ್ ಕೊಟ್ರೆ ಸಂಸ್ಥೆ ಬೆಳೀತದ ಅಂತ ಹೇಳಲಿಕ್ಕೆ ಧನ್ಯವಾದ. ನಾಲ್ಕು ಮಂದಿ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಕೊಟ್ಟದ್ದು ನಾವು ಇನ್ನೂ ಒಂದು ಒಬ್ಬ ಮುಖ್ಯಮಂತ್ರಿ ಆಗ್ತಾ ಇಲ್ಲ ಜನ. ನಾಲ್ಕು ಜನ ಅಂತ ಈ ಶು- ಊರಿನ ಜನಪ್ರಿಯ ಲೋಕಸಭಾ ಸದಸ್ಯರು, ಅವರ ತಂದೆಯವರು ನಮ್ಮ ಆತ್ಮೀಯ ಗುರುಗಳು, ರಾಜಕೀಯ ಗುರುಗಳು ಅನ್ಬೋದು. ಇವತ್ತು.
ಸನ್ಮಾನ್ಯ ಪ್ರಭಾಕರ್ ಕೋರೆ ಹಾಗೂ ರಾಘವೇಂದ್ರ ಸರ್ ಅವರು. ಜೈ ಪ್ರಶಾಂತ್ ಈಶ್ವರಪ್ಪ.